ಕಾಶ್ಮೀರದ ಪ್ರತ್ಯೇಕತಾವಾದಕ್ಕೆ ಗುಡ್ ಬೈ ಹೇಳಿದ ಹುರಿಯತ್ ಕಾನ್ಫರೆನ್ಸ್. ಕಾಶ್ಮೀರದಲ್ಲಿ ಪ್ರತ್ಯೇಕತಾವಾದಕ್ಕೆ ಸದಾ ನೀರೆರೆದು ಪೋಷಿಸುತ್ತಿತ್ತು ಹುರಿಯತ್ ಕಾನ್ಫರೆನ್ಸ್ ಸಂಘಟನೆ. ಇದು ಪ್ರತ್ಯೇಕತಾವಾದದ ವಿರುದ್ಧದ ಹೋರಾಟಕ್ಕೆ ಸಿಕ್ಕ ಮೊದಲ ಯಶಸ್ಸು ಎಂದು ಹರ್ಷ ವ್ಯಕ್ತಪಡಿಸಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ. ಸ್ನೇಹಿತರೆ, ನೀವು ಯುಪಿಎ ಸರ್ಕಾರದ ಅವಧಿಯಲ್ಲಿ ದೇಶದ ಸುದ್ದಿಗಳನ್ನ, ಅದರಲ್ಲೂ ಕಾಶ್ಮೀರಕ್ಕೆ ಸಂಬಂಧಪಟ್ಟ ಸುದ್ದಿಗಳನ್ನ ಫಾಲೋ ಮಾಡ್ತಿದ್ರೆ ಈ ಹುರಿಯತ್ ಕಾನ್ಫರೆನ್ಸ್ ಎಂಬ ಸಂಘಟನೆಯ ಹೆಸರನ್ನ ಆಗಾಗ ಕೇಳಿರಬಹುದು. ಭಾರತದೊಂದಿಗೆ ಇದ್ದು ಭಾರತದಿಂದ ಸಿಗುವ ಹಣಕಾಸಿನ ನೆರವಿನಿಂದಲೇ ಕಾಶ್ಮೀರದ ಪ್ರತ್ಯೇಕತಾವಾದ ಮತ್ತು ಸ್ವಾಯತ್ತತೆಯ ಬಗ್ಗೆ ಮಾತನಾಡುತ್ತಾ ಇದ್ದ ಸಂಘಟನೆ ಇದು. ಆರ್ಟಿಕಲ್ 370 ಲಾಗೂ ಇದ್ದ ಸಮಯದಲ್ಲಿ ಕಾಶ್ಮೀರದ ಯುವಕರನ್ನ ಭಾರತದ ವಿರುದ್ಧ ಪ್ರಚೋದಿಸಿ ಸೈನಿಕರ ಮೇಲೆ ಕಲ್ಲು ತೂರಾಟಕ್ಕೆ ಬಳಸುತ್ತಿದ್ದದ್ದೇ ಈ ಸಂಘಟನೆಗಳು ಎನ್ನುವುದು ಎಲ್ಲರಿಗೂ ತಿಳಿದಿರುವ ವಿಚಾರ. 2019ರಲ್ಲಿ ಎರಡನೇ ಬಾರಿ ಮೋದಿಯವರ ಸರ್ಕಾರ ಭರ್ಜರಿ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಾಗ ಜಮ್ಮು ಕಾಶ್ಮೀರಕ್ಕೆ ನೀಡಲಾಗಿದ್ದ ವಿಶೇಷ ಸ್ಥಾನಮಾನವನ್ನ ರದ್ದು ಮಾಡುವ ನಿರ್ಧಾರ ಯಾವಾಗ ಕೈಗೊಂಡರೋ ಆಗಲೇ ಎಲ್ಲಾ ಸಂಘಟನೆಗಳ ನಾಯಕರನ್ನ ಗೃಹ ಬಂಧನದಲ್ಲಿಟ್ಟಿದ್ದರು. ಅಲ್ಲಿಂದ ಕಾಶ್ಮೀರದಲ್ಲಿ ಪ್ರತ್ಯೇಕತಾವಾದದ ಚಟುವಟಿಕೆಗಳು ಕಡಿಮೆಯಾಗುತ್ತಾ ಬಂತು. ಇದೀಗ ಪ್ರತ್ಯೇಕತಾವಾದಕ್ಕೆ ಹುರಿಯತ್ ಕಾನ್ಫರೆನ್ಸ್ನ 3 ಬಣಗಳು ಗುಡ್ ಬೈ ಹೇಳಿದ್ದು ಪ್ರತ್ಯೇಕತಾವಾದದ ವಿರುದ್ಧದ ಭಾರತದ ಹೋರಾಟಕ್ಕೆ ಮೊದಲ ಯಶಸ್ಸು ದೊರಕಿದೆ. ಹುರಿಯತ್ ಕಾನ್ಫರೆನ್ಸ್ನ ಬಣಗಳಾದ ಜೆಕೆ ಪೀಪಲ್ಸ್ ಮೂವ್ಮೆಂಟ್ ಮತ್ತು ಡೆಮಾಕ್ರಟಿಕ್ ಪೊಲಿಟಿಕಲ್ ಮೂವ್ಮೆಂಟ್ ಹಾಗೂ ಜಮ್ಮು ಕಾಶ್ಮೀರ ಫ್ರೀಡಂ ಮೂವ್ಮೆಂಟ್ ಪಕ್ಷಗಳು ಪ್ರತ್ಯೇಕತಾವಾದವನ್ನ ಕೈಬಿಡುವುದಾಗಿ ಹೇಳಿದೆ. ಸಂಘಟನೆಗಳ ಈ ನಿರ್ಧಾರವನ್ನ ಸ್ವಾಗತಿಸಿರುವ ಅಮಿತ್ ಶಾ, ಕಾಶ್ಮೀರದಲ್ಲಿ ಪ್ರತ್ಯೇಕತಾವಾದಿಗಳ ಈ ನಿರ್ಧಾರ ಇತಿಹಾಸ ನಿರ್ಮಿಸಿದೆ. ಮೋದಿ ಸರ್ಕಾರದ ನಿರ್ಧಾರಗಳಿಂದ ಇದು ಸಾಧ್ಯವಾಗಿಸಿದೆ. ಅಭಿವೃದ್ಧಿ ಹೊಂದಿದ, ಶಾಂತಿಯುತ ಮತ್ತು ಏಕೀಕೃತ ಭಾರತವನ್ನು ನಿರ್ಮಿಸುವ ಪ್ರಧಾನಿ ನರೇಂದ್ರ ಮೋದಿಯವರ ದೃಷ್ಟಿಕೋನಕ್ಕೆ ಇದು ದೊಡ್ಡ ಗೆಲುವು ಎಂದು ಹೇಳಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.